Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ, ನೀವು ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು ಮಿಡ್ ನೈಟ್ 12 ಓ ಕ್ಲಾಕ್ ಆಗಿತ್ತು. ಸ್ಯಾಟರ್ಡೇ ಮಿಡ್ ನೈಟ್ 12 ಓ ಕ್ಲಾಕಲ್ಲಿ ನಾನು ಸ್ಯಾರಿ ಎಲ್ಲ ಐರನಿಂಗ್ ಮಾಡಿಬಿಟ್ಟು ಡ್ರೇಪ್ ಮಾಡಿ ಪಿನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಪ್ರದಿ ಅವ್ರ ತಂಗಿ ಕಸಿನ್ ಸಿಸ್ಟರ್ ಸೌಂದರ್ಯ ಇದ್ದಾರಲ್ಲ, ಅವ್ರದ್ದು ಸೀಮಂತ ಫಂಕ್ಷನ್ ಇತ್ತು. ಸೊ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಹೋಗಬೇಕಾಗಿದ್ದರಿಂದ ನಾನು ಮೊದಲೇ ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದೊಂದನ್ನೇ ಈಗ ಕಂಪ್ಲೀಟಾಗಿ ಪ್ಲೇಟ್ಸ್ ಮಾಡಿ ಐರನ್ ಮಾಡಿ ಬಾಕ್ಸ್ ಪ್ಲೇಟ್ ಮಾಡಿಕೊಂಡು ಎತ್ತಿಟ್ಕೊಳ್ತೀನಿ ಇವಾಗ ನಾನು ಇದನ್ನು.
ಏ ಫ್ಯಾಮ್, ಸೊ ನೈಟೇ ನೋಡಿದ್ರಲ್ಲ, ನಾನು ಸ್ಯಾರಿ ಎಲ್ಲ ಡ್ರೇಪ್ ಮಾಡಿ ನೀಟಾಗಿ ಪ್ಲೇಟ್ಸ್ ಮಾಡಿ ಎತ್ತಿಟ್ಟಿದ್ದೀನಿ. ಸೊ ಇವಾಗ ಬೆಳಗ್ಗೆ ಎಷ್ಟೊತ್ತಾಯ್ತು ಅಂದ್ರೆ, ನಾನು ಸ್ಯಾರಿ ಎಲ್ಲ ಡ್ರೇಪ್ ಮಾಡಿ ಐರನ್ ಎಲ್ಲ ಮಾಡಿ ಎತ್ತಿಟ್ಟೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 1:30 ಆಗಿತ್ತು ಅಂದ್ಕೊಳ್ಳಿ. ಹಾಗೆ ಮತ್ತು ನನಗೇನೇನು ಬೇಕು ಐಟಮ್ಸ್ ಎಲ್ಲ ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡು, ಹಾಗೆ ಪಾಪುದ್ದು ಡ್ರೆಸ್ ಎಲ್ಲ ಎತ್ತಿಟ್ಟು, ನಾನೊಂದು ಸ್ವಲ್ಪ ನೇಲ್ ಪಾಲಿಶು, ಮೆಹಂದಿ ಒಂದು ಸ್ವಲ್ಪ, ನಂಗೆ ಮೆಹಂದಿ ಅಂದರೆ ತುಂಬಾ ಇಷ್ಟ ಆ್ಯಕ್ಚುಲಿ. ಟೈಮ್ ಇದ್ದಿದ್ರೆ ನೀಟಾಗಿ ಹಾಕ್ಕೊಳ್ತಿದ್ದೆ, ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಈ ರೀತಿ ಹಾಗೆ ಹಾಕ್ಕೊಂಡಿದ್ದೀನಿ. ಅಲ್ಲಿ ಇದೆಲ್ಲ ಮುಗಿಸಿ ಮಲ್ಗೋಷ್ಟೊತ್ತಿಗೆ 2:30 ಆಗಿತ್ತು. 2:30ಗೆ ಮಲ್ಕೊಂಡು ಆಲ್ಮೋಸ್ಟ್ 5ಗೆಲ್ಲ ಎದ್ಬಿಟ್ಟಿದ್ದೆ. ಎದ್ದು ಸ್ನಾನ ಮಾಡಿ ಫುಲ್ ಡ್ರೆಸ್ಅಪ್ ಆಗಿ ಮೇಕಪ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. Because ಇಲ್ಲಿಂದಾನೇ ಸ್ಯಾರಿ ಹಾಕ್ಕೊಂಡೋದ್ರೆ ಸ್ಯಾರಿ ಮೆಸ್ಸಿ ಆಗಿಬಿಡತ್ತೆ. ಸೊ ಅಲ್ಲೋಗಿ ಮೇಕಪ್ ಮಾಡ್ಕೊಂಡು ಸ್ಯಾರಿ ಹಾಕ್ಕೊಳ್ಳೋಣ ಅಂದರೆ ತುಂಬ ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಏನಕ್ಕೆ ಅಂದರೆ 9:30 to 10:30, 10 ಅನಿಸುತ್ತೆ ಮೇ ಬಿ ಮುಹೂರ್ತ ಇರೋದು ಸೀಮಂತಕ್ಕೆ ಕೂರ್ಸೋದಕ್ಕೆ. ಸೊ ಬೇಗ ಹೋಗಬೇಕು. ಇಲ್ಲಿಂದ ಹೋಗ್ಬೇಕಂತಂದರೆ 2 ಅವರ್ಸ್ ಬೇಕು ಮೈಸೂರಿಗೆ. ಸೊ ಇವಾಗ ಅತ್ತೆ ಮಾವ ಹನಿ ಆನ್ the way ಇದ್ದಾರೆ ಕೆಂಗೇರಿಗೆ. ನಾನು ಕೂಡ ಪ್ರದಿಯವ್ರ ಹತ್ರ ಬಿಡಿಸ್ಕೊಳ್ತೀನಿ. ಕೆಂಗೇರಿಯಿಂದನೇ ಹೋಗೋಣ ಅಂತ ಡಿಸೈಡ್ ಮಾಡಿರೋದು. ಸೊ ನಾನ್ ಸ್ಟಾಪ್ ಮೈಸೂರು ಬಸ್ ಹತ್ಬಿಟ್ರೆ 1.5 ಅವರ್ 2 ಅವರ್ಸ್ ಒಳಗಡೆ ಹೋಗ್ತೀವಿ, ರೀಚ್ ಆಗ್ತೀವಿ. ಸೊ ಆಲ್ಮೋಸ್ಟ್ ಪ್ಯಾಕಿಂಗ್ ಎಲ್ಲ ಆಗಿದೆ ನಂದು, ಏನೇನು ಬೇಕಿತ್ತು ಎಲ್ಲ ತೊಗೊಂಡಿದ್ದೀನಿ, ಇದ್ರೊಳಗಡೆ ಇದೆ ಎಲ್ಲ. ಎಸ್ ಗೈಸ್, ನನಗಂತೂ ಫುಲ್ ಸ್ವೆಟ್ ಆಗ್ತಿದ್ದೀನಿ ಅನ್ಸುತ್ತೆ. ಸಖತ್ತು ಲೈಕ್ ಬೇಗ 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 ಮಾಡಿದ್ನಲ್ಲ, ಅದೊಂದು ಏದುಸಿರು ಬಿಡೋ ಥರ ಆಗ್ತಾಯಿದೆ. ಯಾ, ಅಲ್ಲಿ ಹೋದ್ಮೇಲೆ ಏನೇನೆಲ್ಲ ಆಗುತ್ತೆ ಸ್ವಲ್ಪ ಬಿಟ್ಟು ಬಿಟ್ಟಲ್ಲಿ ಒಂದಷ್ಟು ವೀಡಿಯೋಸ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ನಿಮ್ಮ ಜೊತೆ ಕೂಡ ಸೀಮಂತ ಕಾರ್ಯಕ್ರಮನ ಶೇರ್ ಮಾಡ್ಕೊಳ್ತೀನಿ. ಎಸ್, ಬನ್ನಿ ಹೋಗೋಣ.
ಇವಾಗ ನಾನು ಮನೆಯಿಂದ ಹೊರಡ್ತಾ ಇದ್ದೀನಿ. ಪ್ರದಿಯವರು ನನ್ನ ಡ್ರಾಪ್ ಮಾಡೋದಕ್ಕೆ ಅಂತ ಹೇಳಿ ಬರ್ತಾ ಇದ್ದಾರೆ. ಆ ಕಡೆಯಲ್ಲಿ ಅತ್ತೆ ಮಾವ ಪಾಪು ಮೂರು ಜನನೂ ಕೆಂಗೇರಿ ರೀಚ್ ಆಗಿದ್ದೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಹೋಗುವಷ್ಟೊತ್ತು ಕರೆಕ್ಟ್ ಆಗುತ್ತೆ ಅಂತ ಹೇಳಿ ಮನೆಯಿಂದ ಹೊರಟ್ವಿ. ಸೊ ಹೋಗಿದ ತಕ್ಷಣವೇ ಬಸ್ ಸಿಕ್ತು, ನಾನ್ ಸ್ಟಾಪ್ ಬಸ್ ಸಿಕ್ತು ಅಂತ ಹೇಳ್ಬಿಟ್ಟು ಹತ್ಕೊಂಡ್ವಿ. ಬಟ್ ಸೀಟೇ ಇರಲಿಲ್ಲ. ಒಂದಷ್ಟು ಗ್ರೀನರೀಸ್ನ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸೀಟ್ ಸಿಕ್ಕಿರಲಿಲ್ಲ. ಹೇಗಿದ್ರು 1.5 ಅವರಲ್ಲೆಲ್ಲ ರೀಚ್ ಆಗಿಬಿಡ್ತಾರಲ್ಲ ನಾನ್ ಸ್ಟಾಪ್ ಅಂತ ಹೇಳಿ ನಿಂತ್ಕೊಂಡೇ ಹೋಗೋಣ ಅಂತೇಳಿ ಬಸ್ ಹತ್ಕೊಂಡ್ವಿ. ನಮ್ಮ ಲಕ್ ಚೆನ್ನಾಗಿರಲಿಲ್ಲ ಅನ್ಸುತ್ತೆ. ನಾನ್ ಸ್ಟಾಪ್ ಬಸ್ಸೆಲ್ಲ ಫ್ಲೈಓವರ್ ಮೇಲೆ ಹೋಗ್ಬೇಕಿತ್ತು, ಬಟ್ ನಾವು ಹತ್ತಿದ ಬಸ್ಸು ಏನೋ ಪ್ರಾಬ್ಲಮ್ ಆಗಿ ಫ್ಲೈಓವರ್ ಮೇಲೆ ಹೋಗಲಿಲ್ಲ, ಕೆಳಗಡೆನೇ ಬಂದುಬಿಡ್ತು. ಸೊ ಹಾಗಾಗಿ ತುಂಬ ಟೈಮ್ ಆಯಿತು ನಾವು ಮೈಸೂರು ರೀಚ್ ಆಗೋಷ್ಟೊತ್ತಿಗೆ. ನಾವು ಕೊಲಂಬಿ ಹತ್ರ ಇಳ್ಕೊಂಡು ಇವಾಗ ಮನೆಗೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ಆನಿ ಹತ್ತು ಹೋಗಿ ನಡಿ. ಅತ್ತ ಅತ್ತ ಯಾ ತಿಂದಿಲ್ಲ ಅವಳಿಗೆ. ಅದೇ ಇವಾಗ ಹೊಟ್ಟೆ ಹಸಿವಾಗಿದೆ, ಮೊದಲು ಹೋಗಿ.
ತಗೊಂಡು ಕೊಡಿ.
ಆ ಬಸ್ ಬಂದ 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 ನಾನ್ ಸ್ಟಾಪ್ ಗಾಡಿ ಅಂತೀಯಾ? ಲೈನಾಗಿ ಮಕ್ಳು ನಿಲ್ಸವ್ರೆ.
ನಾನ್ ಸ್ಟಾಪ್ ಗಾಡಿ ಬಿಚ್ಚುವುದಾ?
ಏ, ನಾನ್ ಸ್ಟಾಪ್ ಗಾಡಿನೇ ಮೈಸೂರಲ್ಲಿ ಹತ್ತಿದ್ದು, ಎಲ್ಲೂ ಸ್ಟಾಪ್ ಕೊಟ್ಟಿಲ್ಲ. ಸ್ಕೂಲ್ ಮಕ್ಕಳು ಲೈನಾಗಿ ನಿಂತವ್ರೆ ಎಲ್ಲ ಎಲ್ಲ.
ನಾವು ಮನೆಗೆ ಬಂದವರೇನೆ ಫಸ್ಟ್ ಪಾಪುಗೆ ರೆಡಿ ಮಾಡಿದ್ವಿ. ಹಾಗೆ ನಾವು ಕೂಡ ಪಟ್ಟಂತ ರೆಡಿ ಆದ್ವಿ. ರೆಡಿ ಆಗ್ಬಿಟ್ಟು ಇವಾಗ ಪಾರ್ಟಿ ಹಾಲ್ ಕಡೆ ಹೊರಡ್ತಾ ಇದ್ದೀವಿ. Because already late ಆಗಿತ್ತಲ್ಲ. ಸೌಂದರ್ಯ ಅವರ ಹಸ್ಬೆಂಡ್ ಮನೆಯವರೆಲ್ಲರೂ ಪಾರ್ಟಿ ಹಾಲಿಗೆ ಬಂದುಬಿಟ್ಟಿದ್ರು. ಹಾಗೆ ಇಲ್ಲಿಂದ ಹೋಗಬೇಕಾಗಿದ್ದ ಒಂದಷ್ಟು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಆಲ್ರೆಡಿ ಪಾರ್ಟಿ ಹಾಲ್ಗೆ ಹೋಗಿದ್ರು. ಇವಾಗ ನಾನೇ ಲಾಸ್ಟಲ್ಲಿ ಹೋಗ್ತಾ ಇರೋದು ಅಂತ ಹೇಳ್ಬೋದು. ಅಂಕಲ್ ಬಂದು ನನ್ನ ಪಿಕ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಬನ್ನಿ, ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಸೌಂದರ್ಯ ಯಾವ ರೀತಿ ಕಾಣಿಸ್ತಿದ್ದಾಳೆ, ಯಾರ್ಯಾರೆಲ್ಲ ಬಂದಿದ್ರು ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಶಾರ್ಟ್ ಪೀರಿಯಡಲ್ಲಿ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿರೋ ಅಂಥದ್ದು ನಾನು ಯಾವ ರೀತಿಯಾಗಿ ಕಾಣಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಆ್ಯಕ್ಚುಲಿ ತುಂಬ ಟಯರ್ಡ್ ಆಗ್ಬಿಟ್ಟು ಬಂದಿದ್ವಲ್ಲ, ನಿಂತ್ಕೊಂಡು ಬಂದಿದ್ದರಿಂದ ಮುಖ ಫುಲ್ ಸ್ವೆಟ್ ಆಗಿಬಿಟ್ಟಿತ್ತು. ಮತ್ತು ಅದ್ರ ಮೇಲೆ ಏನೂ ಮಾಡೋಕ್ಕಾಗಲ್ಲ. ಅದನ್ನೇನಾದರೂ ಸ್ವೆಟ್ ಮೇಲೆ ನಾವು ಮೇಕಪ್ ಮಾಡಿದ್ರೆ ವಿಯರ್ಡಾಗಿ ಕಾಣುತ್ತೆ. ಹಾಗಾಗಿ ಪೌಡರ್ ಡಸ್ಟಿಂಗ್ ಮಾಡಿಕೊಂಡು ಅನಿನೂ ಕೂಡ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕ್ಯೂಟಾಗಿ ಆಡ್ತಿದ್ಲು ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನು ಬರೋ ಅಷ್ಟರಲ್ಲಿ ಆಲ್ರೆಡಿ ಸೌಂದರ್ಯನ ಕೂರಿಸ್ಬಿಟ್ಟು ಶಾಸ್ತ್ರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. Because ನಾವು ಬಂದಿದ್ದೆ ತುಂಬ ಲೇಟಾಗಿತ್ತಲ್ಲ, ಹಾಗಾಗಿ ಮನೆ ಮಂದಿಯೆಲ್ಲ ಸೇರಿಕೊಂಡು ಸೀಮಂತ ಮಾಡೋದು ಒಂದು ಹೆಣ್ಣಿಗೆ ಎಷ್ಟು ಖುಷಿ ಕೊಡುತ್ತೆ ಅಂತ ಹೇಳಿದ್ರೆ ಹೇಳೋಕ್ಕೆ ಪದಗಳೇ ಸಿಗೋದಿಲ್ಲ. ಆ 9 ತಿಂಗಳು ಪುಟ್ಟ ಭ್ರೂಣದಿಂದ ಮುದ್ದಾದ ಮಗುವಿನ ಆಕಾರ ಬರೋವರೆಗೂ ಕಾತುರದಿಂದ ಕಾಯ್ತಾ ಇರ್ತಾಳೆ. ಹಾಗೆ ಮಗುವಿನ ಪ್ರತಿ ಸ್ಪರ್ಶನೂ ಫೀಲ್ ಮಾಡ್ತಾ ಇರ್ತಾಳೆ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಒಂದು ಹಬ್ಬದ ರೀತಿ ಸೀಮಂತ ಮಾಡೋದ್ರ ಮೂಲಕ ಹುಟ್ಟೋ ಮಗುವಿಗೆ, ಆ ಗರ್ಭಿಣಿಯರಿಗೆ ಆಶೀರ್ವಾದ ಮಾಡೋಕ್ಕೆ ಮುಂದಾಗ್ತೀವಲ್ಲ, ಇದರಲ್ಲಿ ಎಲ್ಲ ಹೆಣ್ಮಕ್ಳು ಅವ್ರವ್ರ ಜೀವನದ ಸಾರ್ಥಕತೆಯನ್ನು ನೋಡ್ತಾರೆ ಅಂತಲೇ ಹೇಳ್ಬೋದು. ನಾನು ಬಂದಿದ್ದ ತಕ್ಷಣ ಏನೇನು ತೊಗೊಂಡು ಬಂದಿದ್ದೆ ಅದನ್ನೆಲ್ಲ ಒಂದು ತಟ್ಟೆಗೆ ಜೋಡಿಸ್ಕೊಂಡೆ. ಹಾಗೆ ರೇಣುಕಾಂಟಿ ಕೂಡ ಒಂದು ತಟ್ಟೆ ತುಂಬೋದಕ್ಕೆ ಅಂತ ಹೇಳಿ ಒಂದಷ್ಟು ಥಿಂಗ್ಸ್ನ ತೊಗೊಂಡು ಬಂದಿದ್ದರು, ಅದನ್ನು ಕೂಡ ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಂಡೆ. ಸೌಂದನ್ನ ಕೂರಿಸಿದ ತಕ್ಷಣ ಆಲ್ರೆಡಿ 3 ಜನದ ಕೈಲಿ ಅರ್ಶಿನ, ಕುಂಕುಮ, ಹೂವು, ಬಳೆ, ಅಕ್ಷತೆ ಎಲ್ಲ ಹಾಕಿಸಿ ಶಾಸ್ತ್ರ ಮಾಡಿದ್ರು. ಇವಾಗ ಲಕ್ಷ್ಮಿ ಆಂಟಿ ಕೈಗೆ ಬಳೆ ತೊಡಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಇವಾಗ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡಿದರು ಅಂತಲೇ ಹೇಳ್ಬೋದು. 10 ಗಂಟೆ ಮೇಲೆ ಅಂತ ಹೇಳಿದ್ರಿಂದ ಇವಾಗ ಬರ್ತಾಯಿದ್ರು.
ಇದು ಬಂದು ತಟ್ಟೆ ತುಂಬೋದು ಅಂತ ಹೇಳಿ ಹೇಳ್ತಾರೆ. 9 ಥರ, 11 ಥರ, 18 ಥರ, 21 ಥರ ಈ ರೀತಿಯಾಗಿ ತಟ್ಟೆ ತುಂಬ್ತಾರೆ. ತಟ್ಟೆಗಳಲ್ಲಿ ವಿಧ ವಿಧವಾಗಿರುವಂಥ ತಿಂಡಿಗಳಾಗಿರ್ಬೋದು, ಸ್ವೀಟು, ಕಾಯಿ, ಹಣ್ಣು, ಹೂವು, ಬಳೆ, ಶಾಸ್ತ್ರದ ಬಳೆ, ಎಲೆ, ಅಡಿಕೆ, ಅರಿಶಿನ, ಕುಂಕುಮ, ಇನ್ನು ವಿಧ ವಿಧವಾಗಿಯೆಲ್ಲ ಇಟ್ಟು ಜೋಡಿಸ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಶಾಸ್ತ್ರ ಮಾಡ್ತಾ ಇರೋದು ಸಿಂಧು ಅಕ್ಕ. ಸಿಂಧು ಅಕ್ಕ ಬಂದು ಸೌಂದು ಅವರ ಹಸ್ಬೆಂಡ್ ತಂಗಿ ಆಗಿರ್ತಾರೆ. ನಾನು ಆ ದೇವರಲ್ಲಿ ಬೇಡೋದು ಒಂದೇ, ಹಾಗೆ ನಿಮ್ಮ ಹತ್ರ ಕೂಡ ಕೇಳ್ತಾ ಇರೋದು ಒಂದೇ, ಸೌಂದರ್ಯನ ಆರೋಗ್ಯದ ಜೊತೆಗೆ ಆರೋಗ್ಯವಾದ ಮಗುನ ದೇವರು ಕರುಣಿಸ್ಲಿ ಅಂತ ಕೇಳ್ಕೊಳ್ತಾ, ಹಾಗೆ ನೀವು ಕೂಡ ಅದೇ ರೀತಿಯಾಗಿ ಸೌಂದರ್ಯಂಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಕ್ಲೋಸ್ ಸರ್ಕಲಲ್ಲಿರುವಂಥವ್ರನ್ನ ಮಾತ್ರ ಕರೆದಿದ್ದು ಸೀಮಂತ ಕಾರ್ಯಕ್ರಮಕ್ಕೆ. Because ಮದುವೆನ ಇದೇ ವರ್ಷದಲ್ಲಿ ಮಾಡಿದರು, ತುಂಬ ಗ್ರ್ಯಾಂಡಾಗಿ ಮದುವೆ ಮಾಡಿದ್ರಿಂದ ಸೀಮಂತನ ತುಂಬ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ತುಂಬ ಸಿಂಪಲ್ಲಾಗಿ ನಡೆಸ್ಕೊಡ್ತಾ ಇದ್ದಾರೆ, ನೋಡ್ತಿರ್ಬೋದು. ಇಲ್ಲಿ ಅಮ್ಮ ಕೂಡ ಒಂದು ಸೀರೆ ತೊಗೊಂಡು ಬಂದಿದ್ರು. ಹಾಗೆ ನಾನು ಹೂವು, ಬಳೆ, ಹಣ್ಣು ಎಲ್ಲ ತೊಗೊಂಡು ಬಂದಿದ್ದೆ. ರೇಣುಕಾ ಆಂಟಿ ಕೂಡ ಉಡಿ ತುಂಬಕ್ಕೆ ಅಂತ ಹೇಳ್ಬಿಟ್ಟು ತಂದಿದ್ರಲ್ಲ, ಇದಿಷ್ಟನ್ನು ಅಲ್ಲಿ ಜೋಡಿಸ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಇವಾಗ ಇಲ್ಲಿ ಶಾಸ್ತ್ರ ಮಾಡ್ತಾ ಇರೋದು ಸೌಂದರ್ಯರ ಹಸ್ಬೆಂಡ್ ಕಸಿನ್ ಸಿಸ್ಟರ್ ಆಗಿರ್ತಾರೆ. ಮದುವೆನಲ್ಲಿ ನಾನು ಯಾರನ್ನೂ ತೋರ್ಸೋಕ್ಕಾಗಿರಲಿಲ್ಲ ಕರೆಕ್ಟಾಗಿ, ಹಾಗಾಗಿ ಇದರಲ್ಲಿ ಮಿಸ್ ಮಾಡೋದು ಬೇಡ ಅಂತ ಹೇಳಿ ಸೀಮಂತದಲ್ಲಿ ಪ್ರತಿಯೊಬ್ಬರದನ್ನು ವೀಡಿಯೋ ಕ್ಯಾಪ್ಚರಿಂಗ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಇಲ್ಲಿ ಹೇಳೋದ್ರಿಂದ ಅಟ್ಲೀಸ್ಟ್ ನಿಮಗೆ ಗೊತ್ತಾಗುತ್ತೆ ಯಾರ್ಯಾರು ಯಾರ್ಯಾರಿಗೆ ಏನೇನು ರಿಲೇಷನ್ ಆಗಬೇಕು ಅಂತ ಹೇಳ್ಬಿಟ್ಟು. Because ನಾನಂತೂ ತುಂಬ ಪುವರ್ ಇದ್ದೀನಿ, ಯಾರ್ಯಾರಿಗೆ ಏನೇನು ರಿಲೇಷನ್ ಆಗಬೇಕು ಅಂತ ನಂಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಏನು ಮಾಡಿಬಿಡ್ತೀನಿ, ಎಲ್ಲರಿಗೂ ಅಂಕಲ್ ಆಂಟಿ ಅಂತ ಕರಿತೀನಿ. ಸೊ ಅವರಿಗೆ ಅವ್ರು ಏನಾಗಬೇಕು ಅಂತ ಹೇಳಿದ್ರೆ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರೋದು. ಸೊ ಬನ್ನಿ, ಇನ್ನು ಯಾರೆಲ್ಲ ಬಂದಿದ್ರು ಫಂಕ್ಷನ್ಗೆ, ಹಾಗೆ ಯಾವ ರೀತಿಯಾಗಿ ಶಾಸ್ತ್ರ ನಡೆಯುತ್ತೆ, ಪಾಪು ಏನು ಮಾಡ್ತಿದ್ಲು, ನಾನೇನೇನು ಮಾಡಿದ್ದೀನಿ, ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನೋಡೋರಂತೆ.
ಏನು ಮಾಡ್ತಿದ್ದಾಳೆ ಅತ್ತೆ? ಅತ್ತೆ ಏನು ಮಾಡ್ತಿದ್ದಾಳೆ ಅಲ್ಲಿ? ಅತ್ತೆ ಏನು ಮಾಡ್ತಿದ್ದಾಳೆ ಅತ್ತೆ? ಹಾಂ, ಅತ್ತೆ ಹೋಟೆಲ್ ಪಾಪು ಇದೆಯಾ? ಅತ್ತೆ ಹೋಟೆಲ್ ಪಾಪು ಇದೆಯಾ ಇಲ್ವಾ? ಯಾರ ಹೋಟೆಲ್ ಇರೋದು? ಯಾರ ಹೋಟೆಲ್ ಪಾಪು? ಸ್ನೋಫಿ, ಕುಕ್ಕು ಅವಳ ಹೋಟೆಲ್ ಇಲ್ವಾ? ಬರುತ್ತೆ ನೆಕ್ಸ್ಟ್ ತಿಂಗಳು, ಅವಾಗ ನಂಬು ಆಯಿತಾ?
ಸೊ ಇವ್ರು ಬಂದು ರತ್ನ ಆಂಟಿಯವರ ಸೊಸೆ ಆಗಿರ್ತಾರೆ. ರತ್ನ ಆಂಟಿ ಸೌಂದರ್ಯನ ಮದುವೆ ಟೈಮಲ್ಲಿ ತುಂಬ ಶಾಸ್ತ್ರಗಳಲ್ಲಿ ಮುಂದೆ ನಿಂತ್ಕೊಂಡು ಶಾಸ್ತ್ರ ಮಾಡಿರೋವಂಥವ್ರು. ನೀವು ಆ ಮದುವೆ ವಿಡಿಯೋಗಳನ್ನೆಲ್ಲ ನೋಡಿದರೆ ಗೊತ್ತಿರುತ್ತೆ. ಒಂದಿಬ್ಬರು ಮೂರು ಜನನ ಬಿಟ್ಟರೆ ಊರಿಂದ ಯಾರೂ ಬಂದಿರಲಿಲ್ಲ. ಆಂಟಿ ಆ್ಯಕ್ಚುಲಿ ಎಲ್ಲರೂ ಇನ್ವೈಟ್ ಮಾಡಿದರು. ಇನ್ನೂ ಒಂದು ಫಂಕ್ಷನ್ ಇದ್ದಿದ್ದರಿಂದ ಉಪ್ಪಳ್ಳಿಯಿಂದ ಯಾರೂ ಬಂದಿರಲಿಲ್ಲ. ಅಂದರೆ ಆಂಟಿ ತವ್ರ ಮನೆ ಕಡೆಯಿಂದ ಅಣ್ಣ ಆಗಿರ್ಬೋದು, ಅವರ ಅಮ್ಮ ಯಾರೂ ಬರೋಕ್ಕಾಗಿರಲಿಲ್ಲ. Because ಅಲ್ಲೊಂದು ಫಂಕ್ಷನ್ ನಡೀತಾ ಇತ್ತು. ಸೊ ಇವಾಗ ನನ್ನ ಸರದಿ, ನಾನು ಶಾಸ್ತ್ರ ಮಾಡೋಕ್ಕೆ ಅಂತ ಹೇಳಿ ಸ್ಟೇಜ್ ಮೇಲೆ ಹೋದೆ. ಅಮ್ಮ ನಾನು ಬರ್ತೀನಿ ಅಂತ ಹೇಳಿ ಹನಿ ಅಲ್ಲಿಂದ ಕಿರ್ಚ್ಕೊಳ್ತಾ ಇದ್ಲು. ಸರಿ ಬಾ ಮಗ್ನೆ ಅಂತ ಹೇಳಿ ಕರ್ಕೊಂಡೆ ಅವಳನ್ನು ಕೂಡ. ಅವಳಿಗೆ ಆ ಡ್ರೆಸ್ ತುಂಬ ಉದ್ದ ಎಳೆದಾಡ್ತಾ ಇತ್ತು ಲಂಗ, ಅವಳಿಗೆ ನಡೆಯೋಕ್ಕೆ ತುಂಬ ಕಷ್ಟ ಆಗ್ತಿದ್ರು. ಬಟ್ ಹೆಂಗೋ ಅವಳು ಬ್ಯಾಲೆನ್ಸ್ ಮಾಡ್ಕೊಂಡು ಹೆಂಗೋ ಸ್ಟೇಬಲಿಂದ ನಡ್ಕೊಂಡು ಬರ್ತಾಯಿದ್ಲು. ಆ ಬಟ್ಟೆನ ಎತ್ಕೊಂಡೇ ಓಡಾಡ್ತಿದ್ಲು ಅಂತಲೇ ಹೇಳ್ಬೋದು. ಕಂಪ್ಲೀಟ್ ಫಂಕ್ಷನ್ ಪೂರ್ತಿ ಆ ಲಂಗನ ಕೈಲೇ ಹಿಡ್ಕೊಂಡು ಓಡಾಡ್ತಿದ್ಲು. Because ಅವಳಿಗೆ ಭಯ, ಎಲ್ಲಿ ತಗ್ಲಾಕೊಂಡ್ಬಿಟ್ಟು ಬಿದ್ದೋಗ್ಬಿಡ್ತೀನಿ ಅಂತ ಹೇಳಿ. ಇವಾಗ ಇಲ್ಲಿ ನಾನು ಅರ್ಶಿನ, ಕುಂಕುಮ, ಹೂವು, ಬಳೆ ಎಲ್ಲ ಇಟ್ಟು ಶಾಸ್ತ್ರ ಮಾಡಿ ಒಂದು ತಟ್ಟೆ ಕೂಡ ಮುಟ್ಟಿಸಿ ಶಾಸ್ತ್ರ ಮಾಡಿದೆ. ಈಗ ನೆಕ್ಸ್ಟು ರೇಣುಕಾ ಆಂಟಿ ಮನೆ ಕಡೆಯಿಂದ ತವ್ರ ಮನೆ ಉಡಿನ ಅವಳಿಗೆ ಕೊಡಬೇಕಾಗತ್ತೆ. ಸೊ ಇವಾಗ ಅದನ್ನು ನಾನು ಕೊಟ್ಟು ಇದು ಮಾಡ್ತಾಯಿದ್ದೀನಿ. ಹನಿನ ಮುಂದೆ ಕರ್ಕೊಳಕ್ಕೆ ಹೋಗಿ ಅದು ಉಡಿ ಸ್ವಲ್ಪ ಬಿದ್ದೋದಂಗಾಯಿತು. ಆಮೇಲೆ ಲಕ್ಷ್ಮಿ ಆಂಟಿ ಬಂದು ಹೆಲ್ಪ್ ಮಾಡಿದ್ರು, ಮತ್ತು ಅದನ್ನೆಲ್ಲ ಸರಿ ಮಾಡಿಕೊಟ್ರು. ಸೊ ಮತ್ತೆ ಅದನ್ನು ಅವಳಿಗೆ ಮುಟ್ಟಿಸ್ಬಿಟ್ಟು ಪಕ್ಕದಲ್ಲಿ ಇಡ್ತಾಯಿದ್ದೀನಿ. ಈಗ ನೆಕ್ಸ್ಟು ನಾವು ತಂದಿರೋ ಅಂಥದ್ದನ್ನು ಸೌಂದರ್ಯಂಗೆ ಕೊಡ್ತಾಯಿದ್ದೀನಿ. ಸೌಂದು ನಮ್ಮ ಅತ್ತೆಗೆ ತಂಗಿ ಮಗಳೇ ಆಗಿದ್ರು, ಬಟ್ ನಮ್ಮ ಅತ್ತೆ ಯಾವತ್ತೂ ಸೌಮ್ಯ ಬೇರೆ ಸೌಂದು ಬೇರೆ ಅಂತ ಹೇಳ್ಬಿಟ್ಟು ನೋಡಿಲ್ಲ. ಏನೇ ಮಾಡಿದ್ರು ಪ್ರೀತಿಯಿಂದ ಖುಷಿಯಿಂದ ಮಾಡ್ತಾರೆ, ಅವಳಿಗೆ ಇಷ್ಟ ಆಗಬೇಕು ಅಂತ ಹೇಳಿ ಮಾಡ್ತಾರೆ. ಈ ವಿಚಾರದಲ್ಲಿ ಸೌಂದರ್ಯನೂ ಹಾಗೆ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಬೆರೀತಾಳೆ, ಚೆನ್ನಾಗಿರ್ತಾಳೆ, ಹಾಗೆ ರೆಸ್ಪೆಕ್ಟ್ ಮಾಡ್ತಾಳೆ. ಎಸ್ಪೆಷಲಿ ನನ್ನ ಮಗಳು ವಿಚಾರ ಬಂದರೆ ಹನಿ ಅಂದರೆ ತುಂಬ ಇಷ್ಟಪಡ್ತಾರೆ ಅವ್ರ ಮನೇಲೆಲ್ಲ, ಹಾಗೆ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಈ ವಿಚಾರದಲ್ಲಿ ನಾನು ತುಂಬ ಬ್ಲೆಸ್ಡ್ ಆ್ಯಕ್ಚುಲಿ. ನನಗೆ ಒಂದು ಯಾವುದೇ ಹೆಣ್ಣಿಗಾದ್ರೂ ಅವಳಿಗಿಂತ ಅವ್ರ ಮಕ್ಕಳನ್ನ ಚೆನ್ನಾಗಿ ಬೆಳೆಸಬೇಕು, ಚೆನ್ನಾಗಿರಬೇಕು ಅಂತ ಬಯಸ್ತಾಳೆ. ಹಾಗೆ ನನ್ನ ಮಗಳು ವಿಚಾರದಲ್ಲೂ ಅಷ್ಟೇ, ಎಲ್ಲರೂ ಅವಳಿಗೆ ಪ್ರೀತಿ ಕೊಡೋದು ನೋಡಿದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಇವಾಗಿಲ್ಲಿ ಗಿರಿಯವರು ಬಂದುಬಿಟ್ಟು ಸೌಂದಿಗೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಗಿರಿಯವರು ಅವ್ರ ಹಸ್ಬೆಂಡ್ ನಿಮಗೆ ಗೊತ್ತೇ ಇರತ್ತೆ. ಈಗ ಅವ್ರ ಕೈಲಿ ಅರ್ಶಿನ, ಕುಂಕುಮ, ಹೂವು, ಬಳೆ ಎಲ್ಲನೂ ಇಡಿಸಿ ಶಾಸ್ತ್ರ ಮಾಡ್ತಾ ಇದ್ದಾರೆ. ಬನ್ನಿ ಏನೆಲ್ಲ ನಡೆಯುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಮುಂದೆ. ಅಬ್ಬಾ, ನಮ್ಮ ರೇಣುಕಾ ಆಂಟಿ ಅಂತೂ ಕಾಲಿಗೆ ಚಕ್ರ ಕಟ್ಕೊಂಡೇ ಓಡಾಡ್ತಿದ್ರು ಅನಿಸುತ್ತೆ. ಬಂದವ್ರನ್ನೂ ಮಾತಾಡಿಸ್ತಾ ಇದ್ರು, ಈ ಕಡೆ ಶಾಸ್ತ್ರನೂ ನೋಡ್ತಿದ್ರು, ಯಾರೆಲ್ಲ ಶಾಸ್ತ್ರ ಮಾಡಬೇಕು, ಇನ್ನು ಯಾರು ಮಾಡಬೇಕು ಪ್ರತಿಯೊಂದನ್ನು ನೋಡ್ಕೊಳ್ತಾ ಇದ್ರು ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಿರ್ಬೋದು ಇವಾಗ ಸಿಂಧು ಅಕ್ಕ ನನ್ನ ರೇಗಿಸ್ತಾ ಇದ್ದಾರೆ. ಈ ವಿಡಿಯೋ ನೀನು ನಿಜವಾಗ್ಲೂ ಈ ವಾರದೊಳಗಡೆ ಹಾಕೋದಿಲ್ಲ ಪಕ್ಕ ನನಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಿದ್ದೆ, ಇಲ್ಲ ನಾನು ಈ ವಾರದಲ್ಲೇ ಹಾಕ್ತೀನಿ, ಅದು ಶುಕ್ರವಾರನೇ ಹಾಕ್ತೀನಿ ಅಂತೇಳಿ.
ಬಟ್ಟೆ ಬಿಡು ಮಗ್ನೆ, ಅದು ಯಾಕೆ ಬಿಡಲ್ಲ? ಶೂ ಎಲ್ಲ ಸಿಕ್ಕಾಕೊಬಿಡುತ್ತಾ? ಅದಕ್ಕೆ ಹಿಡ್ಕೊಂಡಿದ್ಯಾ? ಬೇರೆ ಬಟ್ಟೆ ಹಾಕ್ಬೇಕಿತ್ತಾ? ಶೇ, ಸಾರಿ ಸಾರಿ. ನೋಡಿ ಅಮ್ಮನ, ಅಮ್ಮ ಸಾರಿ.
ಅತ್ತೆ ಅಲ್ಲಿ ಹೋಗ್ತಿದ್ದಾಳಾ ಫೋಟೋ ತೆಗೆಸ್ಕೊಳಕ್ಕೆ?
ಮಾಮ ಇಲ್ಲ.
ಮಾಮ ಅಲ್ಲಿನಾ? ನೀವ್ ಎಲ್ಲಿಗೆ ಹೋಗೋದು?
ತಾಯಿ.
ಲಾಲಿ. ಸೊ ಸೀಮಂತ ಶಾಸ್ತ್ರ ಎಲ್ಲ ಅಂದರೆ 9 ಜನದ ಕೈಲಿ ಅರ್ಶಿನ ಕುಂಕುಮ ಎಲ್ಲ ಇಡಿಸಿ ಅಕ್ಷತೆ ಹಾಕ್ಸಾಗಿದೆ. ಇವಾಗ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿದ್ಮೇಲೆ ಮತ್ತೆ ಬಂದವ್ರ ಕೈಲೆಲ್ಲನೂ ಶಾಸ್ತ್ರ ಮಾಡಿಸ್ತಾರೆ. ನಾವು ಕೂಡ ಉಡಿ ತುಂಬೋದಿರುತ್ತೆ, ಅದನ್ನು ಆಯಿತು. ಇವಾಗ ಅದು ಪಕ್ಕದಲ್ಲೇ ಅಂದರೆ ಏನು ಸಮುದಾಯ ಭವನದಲ್ಲಿ ಅದು ಫಂಕ್ಷನ್ ಪಾರ್ಟಿ ಹಾಲ್ ಪಕ್ಕದಲ್ಲೇ ಒಂದು ಪಾರ್ಕ್ ಇದೆ. ಸೊ ಇಲ್ಲಿ ಒಂದಷ್ಟು ಫೋಟೋಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ಬನ್ನಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಪಾರ್ಟಿ ಹಾಲ್ ಪಕ್ಕದಲ್ಲೇ ಒಂದು ಪಾರ್ಕ್ ಇದೆ.
ಗಾಳಿ ಬಿಡ್ಲ ನಿನಗೆ? ಗಾಳಿ ಬಿಡ್ಲ?
ಅಮ್ಮ ಮಾಮ ಅತ್ತೆ ಎಲ್ಲೋದ್ರು ಅಂತೆ.
ಏ ಏ ಏ ಬೇಡ ಬೇಡ, ಗಾಳಿ ಬಿಡ್ತೀನಿ ಇದು. ನಿಂತ್ಕೊ ನೀನು ಇಲ್ಲಿ.
ನಾನ್ಯಾಕೆ ಬರ್ಬೇಕು ನಿನ್ ಜೊತೆ?
ಸ್ಟಾಪ್ ಮಾಡ್ಕೊಂಡಿದ್ಯಾ?
ಅಮ್ಮ ಹ್ಞೂ ಶೂ ಸಿಕ್ಕಾಕೊಳ್ಳುತ್ತಾ? ಹೋಗ್ಲಿ ಬಿಡಮ್ಮ. ಸ್ಮೈಲ್ ಮಾಡಮ್ಮ, ನಗು ಮುಖದ ಚಲುವೆ.
ಬೇಕಾ? ಒತ್ಕೋತೀಯಾ?
ಯಾಕೆ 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 ಆಗಲ್ಲ?
ಅದಂಗೆ ಸರ್, ಮದುವೆ ಆದ ತಕ್ಷಣ ಹೆಂಗಸರು ವೀಕ್ ಆಗ್ಬಿಡ್ತಾರೆ.
ಅಲ್ಲ, ಮದ್ವೆ ಆದ್ಮೇಲೆ ವೀಕ್ ಏನಿಲ್ಲ.
ಮದುವೆ ಆದ ತಕ್ಷಣ ವೀಕ್ ಆಗ್ಬಿಡ್ತಾರೆ.
ಬೇಕಾದ್ರೆ ಅವಳು ನನ್ನನ್ನು ಎತ್ತುತ್ತಾಳೆ. ಕೂಸುಮರಿ ಮಾಡ್ಕೊಂಡ್ರೆ ಮಾಡ್ಕೋತಾಳೆ.
ಕ್ಲೋಸ್ ಆಗಿ ಸರ್, ಸ್ವಲ್ಪ ಬಗ್ಬೇಕು ಸರ್ ನೀವು.
ಇನ್ನೊಂಚೂರು.
ಹಾಗೆ ಸ್ಮೈಲ್ ಸ್ಮೈಲ್ ಸ್ಮೈಲ್.
ಮೆಟರ್ನಿಟಿ ಫೋಟೋಶೂಟ್ ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇಬ್ಬರು ಸೀಮಂತಕ್ಕೆ ಹೇಗಿದ್ರು ರೆಡಿ ಆಗಿದ್ರು, ಚೆನ್ನಾಗೂ ಕಾಣಿಸ್ತಿದ್ರು ಅಂತ ಹೇಳ್ಬಿಟ್ಟು ಫೋಟೋಗ್ರಾಫರ್ ಗೊತ್ತಿರೋರೇ ಇದ್ದರು, ಅವರೇ ಸಜೆಷನ್ಸ್ ಕೊಟ್ಟರು, ಬನ್ನಿ ಪಾರ್ಕಲ್ಲಿ ಒಂದಷ್ಟು ಸ್ಟಿಲ್ಸ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವರು ಕೂಡ ಒಂದು ಹಾಫ್ ಆನ್ ಅವರ್ ಸ್ಪೆಂಡ್ ಮಾಡಿ ಒಂದು ಒಳ್ಳೊಳ್ಳೆ ಫೋಟೋಸ್ನ ಕ್ಯಾಪ್ಚರ್ ಮಾಡಿಕೊಂಡ್ರು, ಒಂದೊಳ್ಳೆ ಮೂಮೆಂಟ್ನ ಕ್ರಿಯೇಟ್ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು.
ಕೊಡಿ ಸರ್ ಇವಾಗ. ಸರ್ ಕೊಡಿ ಕೊಡಿ ಕೊಡಿ, ಒಂದು ಮೂರು ಒಂದು ಮೂರು. ಮೇಡಮ್, ಐಬಲ್ ಡೌನ್ ಆಗ್ಬೇಕು ನಿಮ್ದು, ನಾಚ್ಕೋಬೇಕು.
ನಾಚ್ಕೊಳ್ಳಿ ಸೌಂದು. ಏನಮ್ಮ ಕುತ್ಕೊಳ್ಳಲ್ಲ.
ಹೋಣ.
ಎಲ್ಲಿಗಮ್ಮ? ಅಲ್ಲಿ ಮಾಮ ಫೋಟೋ ತೆಗಿತಾರ ಅತ್ತೆದು.
ಅಮ್ಮ ಬಾಮ.
ಎಲ್ಲಿಗಮ್ಮ?
ಇಲ್ಲ.
ಅಲ್ಲಿ ಅತ್ತೆ.
ಕೂತ್ಕೊಳ್ಳಿ ಸರ್, ಒಂದು ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಏನು?
ಫೋಟೋ ತೆಗೆಸ್ಕೊಂಡು ಬರೋದು ಲೇಟ್ ಆಯಿತು ಅಂತ ಹೇಳಿ ಎಲ್ಲ ಈಚೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಸೌಂದೂರ್ ಅತ್ತಿಗೆ, ಅಮ್ಮ, ಅತ್ತೆ ಎಲ್ಲರೂ ಈಚೆನೇ ಇದ್ದರು. ಹನಿ ಅಂತೂ ತರಲೆ ಸುಬ್ಬಿ ಆಗ್ಬಿಟ್ಟಿದ್ಲು, ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ, ಸ್ಟೇಜ್ ಮೇಲಿಂದ ಇಳಿತಾನೆ ಇರಲಿಲ್ಲ, ನಿಂತಿದ್ದ ಕಡೆನೇ ನಿಂತಿದ್ಲು ಅಂತಲೇ ಹೇಳ್ಬೋದು.
ಅಲ್ಲಿ ಗಂಟೆ ನೋಡಲ್ಲಿ, ಹೂವ ನೋಡು. ಅಯ್ಯೋ ನನ್ನ ಮಗುನ. ಏಯ್ ಸೌಂದು ನೋಡು ಗಾಳಿ. ಏಯ್ ಏನ್ ಅವಾಜ್ ಹಾಕದ್ ನೀನು?
ಫೋಟೋಶೂಟ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ತುಂಬ ಜನ ಗೆಸ್ಟ್ ಬಂದುಬಿಟ್ಟಿದ್ರು. ಸೊ ಹಾಗಾಗಿ ಮತ್ತೆ ಇಲ್ಲಿ ಸೌಂದರ್ಯಂಗೆ ಹಾರ ಹಾಕಿ ಕೂರಿಸ್ತಾ ಇದ್ದಾರೆ.
ಹನಿ
ಅಂತೂ ಸ್ಟೇಜ್ ಮೇಲಿಂದ ಕೆಳಗೆ ಇಳಿತಾ ಇರಲಿಲ್ಲ. ಸೌಂದರ್ಯಂಗೆ ಸ್ವೆಟ್ ಆಗದೆ ಇರಲಿ ಅಂತ ಮೇಕಪ್ ಆರ್ಟಿಸ್ಟ್ ಒಂದು ಮಿನಿ ಫ್ಯಾನ್ ಕೊಟ್ಟಿದ್ರು. ಅದನ್ನು ಕೈಲಿಟ್ಕೊಂಡು ಎಷ್ಟು ಆಟ ಆಡ್ತಾ ಇದ್ದಾಳೆ ನೋಡ್ತಾ ಇರ್ಬೋದು. ಬಾ ಅಂದರೆ ಬರ್ತಾ ಇರಲಿಲ್ಲ. ಹಾಗೆ ಇನ್ನೊಂದು ಕಡೆ ನಾನು ಅರಿಶಿನ ಕುಂಕುಮ ಹೂವು ಕೊಟ್ಕೊಂಡು ಬರ್ತಾ ಇದ್ದೆ ಮುತ್ತೈದೆಯರಿಗೆಲ್ಲ. ಹಾಗೆ ಸಿಂಧು ಅಕ್ಕ, ಸಿಂಧು ಅಕ್ಕನ ಕಸಿನ್ಸ್ ಎಲ್ಲರೂ ಸ್ವೀಟ್ ಆಗಿರ್ಬೋದು, ಎಲೆ ಅಡಿಕೆ ಕೊಟ್ಕೊಂಡು ಬರ್ತಾಯಿದ್ರು.
ಅನಿಮಾ ಅಮ್ಮಂಗೆ ಕೊಡಮ್ಮ, ಅಮ್ಮಂಗೆ ಕೊಟ್ಬಿಡಮ್ಮ, ಕೊಟ್ಬಿಡಮ್ಮ. ಏ ಅದೆಲ್ಲ ಅತ್ತೆದು, ಅತ್ತೆದದು, ನನಗೆ ಕೊಡಮ್ಮ.
ಇಲ್ಲಿ ಸ್ಟೇಜ್ ಮೇಲೆ ಪಿಂಕ್ ಕಲರ್ ಶರ್ಟ್ ಹಾಕೊಂಡು ನಿಂತಿರೋರು ಸಿಂಧು ಅಕ್ಕನ ಹಸ್ಬೆಂಡ್ ಆಗಿರ್ತಾರೆ, ರಾಜಣ್ಣ ಅಂತ ಹೇಳ್ಬಿಟ್ಟು. ತುಂಬ ಜೋವಿಯಲ್ ಪರ್ಸನ್, ತುಂಬ ಚೆನ್ನಾಗಿ ಹೊಂದ್ಕೊಳ್ತಾರೆ ಎಲ್ಲರ ಹತ್ರನೂ.
ನಿನ್ ಲಂಗ ಬಿಡಮ್ಮ, ನಿನ್ ಲಂಗ ಬಿಡು, ಅದೆಲ್ಲೂ ಹೋಗ್ಲಿ ಬಿಡು ಮಗನ ಬಾಯ್ಲಿ.
ಇವರು ಲಕ್ಷ್ಮಿ ಆಂಟಿ. ಆಬ್ವಿಯಸ್ಲಿ ನಿಮಗೆ ಗೊತ್ತಿರ್ತಾರೆ ಸೌಂದರ್ಯನ ಮದುವೆ ಟೈಮಲ್ಲಿ. ಹಾಗೆ ನಾನು ಯಾವಾಗೆಲ್ಲ ಮೈಸೂರಿಗೆ ಹೋಗಿರ್ತೀನಿ, ನಾನು ಬ್ಲಾಗ್ ಮಾಡಿದರೆ ಅವಾಗೆಲ್ಲ ಲಕ್ಷ್ಮಿ ಆಂಟಿನ ತೋರಿಸಿರ್ತೀನಿ. ಇವರು ತುಂಬ ಹೆಲ್ಪ್ ಮಾಡ್ತಾರೆ ಆ್ಯಕ್ಚುಲಿ. ಯಾವುದೇ ಫಂಕ್ಷನ್ ಆಗಲಿ, ಏನೇ ಕಾರ್ಯಕ್ರಮ ಇರಲಿ, ಮುಂದೆ ನಿಂತ್ಕೊಂಡು ಎಲ್ಲ ಕೆಲಸನೂ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ನೋಡಿದ್ರೆ ನಮ್ಮ ಮಾವನವರು, ನಮ್ಮ ಮಾವನ ಕಸಿನ್ ಇಬ್ಬರೂ ಸೇರಿಕೊಂಡು ಒಂದು ಮೂಲೆಯಲ್ಲೆಲ್ಲೋ ಕುತ್ಕೊಂಡು ಫುಲ್ ಡಿಸ್ಕಷನ್ ಮಾಡ್ತಾಯಿದ್ರು. ನಾವೆಲ್ಲ ಹುಡ್ಕಾಡ್ತಿದ್ವಿ ಎಲ್ಲೋದ್ರು ಅಂತ ಹೇಳ್ಬಿಟ್ಟು. ಆಮೇಲೆ ಕರೆದು ಬನ್ನಿ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಸ್ಟೇಜ್ ಮೇಲೆ ಹೋಗಿದ್ದು. ನಮ್ಮ ಫ್ಯಾಮಿಲಿಯಿಂದ ಪ್ರದಿ ಮತ್ತು ಸೌಮ್ಯ ಮೇಜರ್ ಮಿಸ್ಸಿಂಗ್ ಅಂತಲೇ ಹೇಳ್ಬೋದು. ನಾನು, ಮಾವನವರು, ಅತ್ತೆ, ಹನಿ ನಾಲ್ಕೇ ಜನ ಹೋಗೋಕ್ಕಾಗಿದ್ದು. ಯಾವಾಗಲೂ ನವೀನ್ ಅತ್ತೆ ಅವ್ರು ಬರ್ತಿದ್ರು, ಬಟ್ ಈ ಸರಿ ಅವ್ರು ಬರೋಕ್ಕಾಗಿರಲಿಲ್ಲ. ಸೊ ಬರೀ ರಂಗಸ್ವಾಮಿ ಮಾವ ಅವ್ರು ಮಾತ್ರ ಬಂದಿದ್ರು. ಹಾಗಾಗಿ ನಾವು ಒಂದೇ ಫ್ರೇಮಲ್ಲಿ ಫೋಟೋ ತೊಗೊಳ್ತಾ ಇದ್ದೀವಿ, ಇಲ್ಲಿ ನೋಡ್ತಾ ಇರ್ಬೋದು.
ಅದ್ ನಿಜ. ಏನು ತಿನ್ ತಿನ್ ಕವರ್ ಇಲ್ಲ ಕಾಕ ಬಂದಿರೋದು ನೀನು?
ಎಲ್ಲ ನನ್ನ ಹತ್ರ ಹಾಕು. ಅಜ್ಜಿ ತಿಂದವಳೆ ಅನ್ಕೊಂಡೆ.
ಎಷ್ಟು ಚಾಕ್ಲೇಟ್ ತಿಂದೆ?
3.
3 chocolates, 4, 5,
4 5 ಆಯ್ತು. 3 3 ಇವೆರಡು ಮಡ್ಸು ಮಡ್ಸು, ಇದೆರಡು ಮಡ್ಸು, ಹಿಂಗೆ ಮಡ್ಸು. 3 3 ತೋರ್ಸು. ಇಲ್ಲ ಇದು ಮಡ್ಸು, ಇವು 3 ತೋರ್ಸು. 3 3 ಮಡ್ಸು ಇದೆರಡು. ಹಾಂ, 3 1 2 3.
3 ಚಾಕ್ಲೇಟ್ಸ್ ತಿಂದ? ಯಾರನ್ನ ಕೇಳಿ ತಿಂದೆ? ಹೊಟ್ಟೆಲ್ ಹುಳ ಆದ್ರೆ, ಹೊಟ್ಟೆಲ್ ಹುಳ ಆದ್ರೆ ಆಪರೇಷನ್ ಮಾಡ್ಸೋಣ? ಹೊಟ್ಟೆ ಕುಯ್ಯೋಣ?
ಮನೆಯಲ್ಲಿ ಬಾಕ್ಸ್ಗಳು ಖಾಲಿ.
ಇವರು ಮೋಹನ್ ಅಂಕಲ್ ಅಂತ ಹೇಳ್ಬಿಟ್ಟು, ಅಂಕಲ್ ಬೇಕ್ರಿ ಪಕ್ಕದಲ್ಲೇ ಒಂದು ಮೆಡಿಕಲ್ ಶಾಪ್ ಇದೆ ಅವ್ರದ್ದು. ಹನಿ ಯಾವಾಗಲೇ ಅಲ್ಲೆಲ್ಲ ಹೋದ್ರೂ ಚಾಕ್ಲೇಟ್ ಕೊಟ್ಟು ಕೊಟ್ಟು ಕಳಿಸ್ತಾ ಇರ್ತಾರೆ. ಹಾಗೆ ಇವರೆಲ್ಲ ಗಿರೀಶ್ ಅವರ ಸಿಸ್ಟರ್ಸ್ ಆಗಿ, ಕಸಿನ್ ಸಿಸ್ಟರ್ಸ್ ಆಗಿರ್ತಾರೆ. ಫೈನಲಿ ಫ್ಯಾಮಿಲಿ ಫೋಟೋಶೂಟ್ ಟೈಮ್ ಬಂದಾಗಿದೆ. ಸೊ ಅಂಕಲ್, ಆಂಟಿ ಹಾಗೆ ಗಿರೀಶ್ ಅವರು, ಗಿರೀಶ್ ಅವರ ಅಮ್ಮ ಸಹ ಒಂದು ಕಂಪ್ಲೀಟ್ ಒಂದು ಫ್ರೇಮಲ್ಲಿ ಫೋಟೋ ತೆಗೆಸ್ಕೊಳ್ತಾ ಇದ್ರು, ನೋಡ್ತಿರ್ಬೋದು. ಸಂಜು ಒಬ್ಬ ಮಿಸ್ಸಿಂಗ್. ಆ್ಯಕ್ಚುಲಿ ಅಣ್ಣ ತಮ್ಮಂದಿರು ಸೀಮಂತ ಶಾಸ್ತ್ರಕ್ಕೆ ಬರಬಾರ್ದು ಅಂತ ಹೇಳಿ ಅಲ್ಲಿನ ಶಾಸ್ತ್ರ ಇದೆಯಂತೆ. ಸೊ ಹಾಗಾಗಿ ಸಂಜು ಬಂದಿರಲಿಲ್ಲ. ಅನಂತರ ಇಲ್ಲಿ ನಾನು, ಆಂಟಿ, ಅಮ್ಮ ಮೂರು ಜನ ಸೌಂದರ್ಯನ ಜೊತೆ ಫೋಟೋನ ತೆಗೆಸ್ಕೊಳ್ತಾ ಇದ್ದೀವಿ. ಕೊನೆವರೆಗೂ ಶಾಸ್ತ್ರ ಮುಗಿಯೋವರೆಗೂ ಇದ್ದು ಕೊನೆಗೆ ಊಟಕ್ಕೆ ಅಂತ ಹೋದ್ವಿ. ಬನ್ನಿ ಏನೆಲ್ಲ ಬಡಿಸ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ತೋರಿಸ್ತೀನಿ.
ಅಮ್ಮಂಗೂ ಅಲ್ಲ. ಪಾಪ ನಿಂಗೆ ಬಡಿಸ್ಲೇ ಇಲ್ಲ ಅವರು? ಬಡಿಸ್ಲೇ ಇಲ್ಲ? ಏನ್ ಬೇಕು ನಿಂಗೆ?
ಊಟ ಎಲ್ಲ ಆಯಿತು. ಇವಾಗ ಏನೇನು ತಟ್ಟೆ ಎಲ್ಲ ತುಂಬಿಟ್ಟಿದ್ರಲ್ಲ ಎಲ್ಲನೂ ಇವಾಗ ಬ್ಯಾಗಿಗೆ ಪ್ಯಾಕ್ ಮಾಡ್ತಾಯಿದ್ದಾರೆ. ಮನೆಗೆ ಹೋಗೋ ಟೈಮ್ ಆಗಿದೆ. ಸೊ ಇವಾಗ ಮತ್ತೆ ಮೂರು ಜನದ ಕೈಲಿ ಶಾಸ್ತ್ರ ಮಾಡಿಸಿ ಮತ್ತೆ ಮಡ್ಲಕ್ಕಿ ತುಂಬಿಟ್ಟು ಆರತಿ ಮಾಡುವಂಥ ಟೈಮು.
ಸೀಮಂತಶಾಸ್ತ್ರ ತುಂಬ ಚೆನ್ನಾಗಾಯಿತು. ನೀವೆಲ್ಲರೂ ಅವಳಿಗೆ ಒಳ್ಳೆಯದಾಗಲಿ, ಆರೋಗ್ಯವಾದ ಮಗು ಹುಟ್ಟಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.